ಶಿಬಿರವನ್ನ ಡಿಸೆಂಬರ್ 28ರಂದು ಆಯೋಜನೆ ಮಾಡಲಾಗಿದೆ. ಶಿವಮೊಗ್ಗದ ಸೋಮಿನಕೊಪ್ಪ ರಸ್ತೆಯಲ್ಲಿನ ದೇವರಾಜ್ ಅರಸ್ ಬಡಾವಣೆಯಲ್ಲಿರುವ ಆರ್ಯವೈಶ್ಯ ಸಾಂಸ್ಕೃತಿಕ ಸದನದಲ್ಲಿ ನಡೆಯಲಿದೆ. ಈ ಶಿಬಿರವು 12 ದಿನಗಳ ಕಾಲ ನಡೆಯಲಿದ್ದು, ಡಿಸೆಂಬರ್ 28ರಿಂದ ಜನವರಿ 7ರವರೆಗೆ ನಡೆಯಲಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮೃತ್ಯುಂಜಯ ಅವರು ಮಾಹಿತಿ ನೀಡಿದ್ದಾರೆ.
ಹಿಮಾಲಯದ ತಪಸ್ವಿಗಳು, ಸಿದ್ಧಪುರುಷರು, ಸದ್ಗುರು ಶ್ರೀ ತೇಜಾನಂತ ಆರೂಢ ಅವಧೂತರು ಶಿವಮೊಗ್ಗದ ಆತ್ಮಬಂಧುಗಳ ಭಕ್ತಿಯ ನಿವೇದನೆಗೆ ಕೃಪೆ ಮಾಡಿ ಒಪ್ಪಿಕೊಂಡು ವಿಶೇಷವಾದ 12 ದಿನಗಳ ಅನುಸಂಧಾನಾಮೃತ. ಸರ್, ಇವರು ಸಿದ್ಧ ಪರಂಪರೆಯವರು, ಹಿಮಾಲಯದ ತಪಸ್ವಿಗಳು. ಇವರು ಒಂದು 6 ತಿಂಗಳು ಹಿಮಾಲಯದಲ್ಲಿ ಉತ್ತರಾಖಂಡ್ ಮತ್ತು ಲೇ ಲಡಾಖ್ ಈ ಕಡೆ ಈ ರೀಜನ್ನಲ್ಲಿ ಅವರು ಸಂಚಾರದಲ್ಲಿ ಇರ್ತಾರೆ. ಇನ್ನೊಂದು 6 ತಿಂಗಳು ದಕ್ಷಿಣ ಭಾರತದಲ್ಲಿ ಸಂಚಾರದಲ್ಲಿ ಇರ್ತಾರೆ. ಇವರು ಒಂದು ನಮ್ಮ ಶಿವಮೊಗ್ಗದ ಆತ್ಮಬಂಧುಗಳಿಗಾಗಿ ಒಂದು ವಿಶೇಷವಾದ 12 ದಿನಗಳ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಸರ್, ಆತ್ಮಬಂಧು ಅಂದರೆ
ಭಕ್ತವೃಂದ,
ಭಾಳ ಆತ್ಮೀಯವಾಗಿರೋರು ನೀವು, ಅಂದರೆ ಎಲ್ಲರೂ ಒಂದೇ ಅಂತ, ನಾವೆಲ್ಲರೂ ಒಂದೇ.
ಗುರುಮಕ್ಕಳು.
ಇದು ಉಚಿತ ಶಿಬಿರ ಸರ್, ನಿಶುಲ್ಕವಾಗಿರುತ್ತೆ ಶಿಬಿರ. ಎಷ್ಟು ಜನನಾದರೂ ಬರ್ಬೋದು ಸರ್. ಸರ್, ಇದು ತಂತ್ರಕ್ರಿಯೆಗಳು ಮತ್ತು ಕ್ರಿಯಾ ಯೋಗನ ಹೇಳ್ಕೊಡ್ತಾರೆ. ತಂತ್ರಕ್ರಿಯೆಗಳು ಅಂದರೆ ನಮ್ಮನ್ನು ನಾವು ಅರ್ಥಕೊಳ್ಳೋಕ್ಕೆ ಅಥವಾ ನಮ್ಮ ಜೀವನನ ನಾವು ಒಂದು ಉನ್ನತವಾದ ಒಂದು ಮಟ್ಟದಲ್ಲಿ ತಗೊಂಡೋಗ್ಲಿಕ್ಕೆ ಇದು ಆಧ್ಯಾತ್ಮದ ಒಂದು ತರಬೇತಿಯಾಗಿರುತ್ತದೆ. ಇದರಲ್ಲಿ ನಿಮಗೆ ತಂತ್ರಕ್ರಿಯೆಗಳನ್ನು ಹೇಳ್ಕೊಡ್ತಾರೆ. ಅಂದರೆ ಯೋಗ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಮತ್ತು ನಿಮ್ಮ ಉಸಿರಾಟನ ಬಳಸ್ಕೊಂಡು ಮಾಡುವಂಥ ಕ್ರಿಯೆಗಳಿರ್ಬೋದು. ಅದನ್ನು ಅವ್ರು ಏನು ಸಿದ್ಧಿಸ್ಕೊಂಡಿದ್ದಾರೆ ಅದನ್ನು ಶಿವಮೊಗ್ಗದ ಜನತೆಗೆ ಒಂದು ತರಬೇತಿನ ಕೊಡಲಿಕ್ಕೆ ಗುರುಗಳು ಬರ್ತಾ ಇದ್ದಾರೆ. ಸರ್, ತೇಜಾನಂತರು ಮೂಲತಃ ದೊಡ್ಡಬಳ್ಳಾಪುರದಲ್ಲಿ ಅವರು ಜನಿಸಿರೋದು. ಈಗ ಭಾರತದಾದ್ಯಂತ ಸಂಚಾರ ಮಾಡ್ತಾ ಇರ್ತಾರೆ ಸರ್. ಅವ್ರದ್ದು ಆಶ್ರಮ ಏನೂ ಇಲ್ಲ, ಆರೂಢ ಪರಂಪರೆ. ಅವರು ಎಲ್ಲೂ ಕೂಡ ಅವ್ರ ಹೆಸರಲ್ಲಿ ಯಾವುದೇ ಒಂದು ಸಂಸ್ಥೆ ಆ ಥರ ಏನನ್ನು ಇಟ್ಕೊಂಡಿಲ್ಲ. ಎಲ್ಲೂ ಕೂಡ ನೆಲೆ ಇರೋದಿಲ್ಲ ಸರ್. ಅವರು ಯಾವಾಗಲೂ ಸಂಚಾರದಲ್ಲಿರ್ತಾರೆ. ಈವಾಗ ಶಿವಮೊಗ್ಗದಲ್ಲಿ ಒಂದು 12 ದಿನಗಳ ಕಾಲ ಅಥವಾ 15 ದಿನಗಳ ಕಾಲ.